ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ನಾಳೆಯ ಪ್ರೋಮೋದಲ್ಲಿ ಏನಿದೆ ಅಂತ ಪಟ್ ಅಂತ ನೋಡ್ಕೊಂಡು ಬರೋಣ. ಹಾಗೆಯೇ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ, ನೀವು ಕೂಡ ಡೈಲಿ ಮಿಸ್ ಮಾಡದೆ ನೋಡ್ತಾ ಇದ್ದೀರಿ ಅಂದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ಆಸೆ ಸಂಚಿಕೆಯಲ್ಲಿ ರೋಹಿಣಿ ಮತ್ತು ಶ್ರುತಿಯವರ ಕರಿಮಣೆ ಶಾಸ್ತ್ರ ನಡೀತಾ ಇದೆ. ಎಲ್ಲರೂ ಕೂಡ ಮಂಟಪಕ್ಕೆ ಬಂದಿದ್ದಾರೆ. ರೋಹಿಣಿ ಮತ್ತೆ ಅವರ ತಂದೆ ಬರ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಎಲ್ರಿಗೂ ಕೂಡ ನಂಬಿಸ್ಬಿಟ್ಟಿದ್ದಾಳೆ. ಈಗಾಗಲೇ ಏರ್ಪೋರ್ಟಿಗೆ ಬಂದಿದ್ದಾರೆ, ಇನ್ನೇನ್ ಬರ್ತಾರೆ ಅಂತ ಅವ್ರ ಅತ್ತೆ ಕೂಡ ನಂಬ್ಕೊಂಡಿದ್ದಾರೆ. ಆದ್ರೆ ಅವಳ ಹಿಂದಿನ ಪ್ಲಾನೇ ಬೇರೆ ಇದೆ. ಸೊ ನೀವು ಹಿಂದಿನ ಸಂಚಿಕೆ ನೋಡಿರಬಹುದು, ಅವಳೊಂದು ಪ್ಲಾನ್ ಮಾಡಿದಾಳೆ. ಸೂರ್ಯನಿಗೆ ಚೆನ್ನಾಗಿ ಕುಡಿಸಿ ಅವ್ರನ್ನ ಹೇಗಾದ್ರೂ ಮಾಡಿ ಸಿಗಾಕ್ಸಿದ್ರೆ ನಮ್ ತಂದೆ ಬರೋದನ್ನ ಇವ್ರು ನೆನಪಾರ್ಬಿಡ್ತಾರೆ ಅಂತ ಅವಳು ಅನ್ಕೊಂಡಿದ್ದಾಳೆ. ಸೊ ಇನ್ನೊಂದ್ ಕಡೆ ಈ ಕಡೆ ಶ್ರುತಿ ತಂದೆ ತಾಯಿ ಕೂಡ ಒಂದು ಪ್ಲಾನ್ ಮಾಡಿದ್ದಾರೆ, ಹೇಗಾದ್ರೂ ಮಾಡಿ ಸೂರ್ಯನ ಕೆದರಿಸಿ ಅವರಿಂದ ಜಗಳ ಆಗೋಹಾಗೆ ಮಾಡ್ಬೇಕು, ಹಾಗೆ ಆ ಶ್ರುತಿನ ಮತ್ತು ಅಳಿಯನ್ನ ನಮ್ಮ ಮನೇಲಿ ಇಟ್ಕೋಬೇಕು ಅಂತ ಶ್ರುತಿ ಅಪ್ಪ ಅಮ್ಮ ಪ್ಲಾನ್ ಮಾಡಿದ್ದಾರೆ. ಸೊ ಇನ್ನೊಂದ್ ಕಡೆ ಶ್ರುತಿ ಅಪ್ಪ ಏನ್ ಮಾಡಿದ್ದಾರೆ ಅಂದ್ರೆ ಆ ವಾಸುದೇವ ಅವ್ರಿಗೆ ಬೇರೆ ವಾಸುದೇವ್ ಅವರು ರಂಗನಾಥ್ ಅವ್ರನ್ನ ಒಬ್ಬನ ಅವ್ರ ಹಿಂದೆ ಬಿಟ್ಬಿಟ್ಟು ಅವ್ರನ್ನ ಚಪ್ಪಲಿ ಗಾಲಿಲೇ ಒದಿಸ್ತಾ ಇರ್ತಾರೆ. ಸೊ ಅದನ್ನ ನೋಡಿದ ರಂಗನಾಥ್ ಬೇಕಂತಾನೆ ವಾಸುದೇವ್ ಇದನ್ನ ಮಾಡಿದ್ದಾರೆ, ಸೂರ್ಯ ಇಲ್ಲಿ ಬಂದಿದ್ದಾನೆ ಅನ್ನೋ ಕಾರಣಕ್ಕೆ ಅವರು ಜಗಳ ಆಡ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಕೇಶವನ್ಗೆ ಹೇಳ್ತಾರೆ. ಸೊ ಎಲ್ಲ ಅರ್ಥ ಆಗಿರುತ್ತೆ ಅಲ್ಲಿ ಸಿಚುವೇಶನ್ ಅನ್ನ ರಂಗನಾಥ್ ಅರ್ಥ ಮಾಡ್ಕೊಂಡು ನಾವೇ ಸಂಭಾಳಿಸ್ಕೊಂಡು ಸುಮ್ನೆ ಇರೋಣ ಅಂತ ಹೇಳಿ ಬೇರೆ ಕಡೆ ಹೋಗಿ ಕೂತ್ಕೋತಾರೆ. ಸೊ ಇನ್ನೊಂದ್ ಕಡೆ ಮೀನಾ ಸೂರ್ಯನ್ಗೆ ಹೇಳಿರ್ತಾಳೆ, ಯಾವುದೇ ಕಾರಣಕ್ಕೂ ಈ ಒಂದು ಫಂಕ್ಷನ್ ಮುಗಿಯೋವರೆಗೂ ನೀವು ಮಾತಾಡೋ ಹಾಗಿಲ್ಲ ಅಂತ. ಸೂರ್ಯ ಯಾರು ಬಂದ್ರು ಕೂಡ ಮೂಕ ಅಭಿನಯ ಮಾಡ್ತಾ ಇರ್ತಾರೆ, ಯಾರಿಗೂ ಕೂಡ ಮಾತಾಡಿಸ್ತಾ ಇರಲ್ಲ. ಸೊ ಈ ಒಂದು ಸಿಚುವೇಶನ್ ನಡೀತಾ ಇರುತ್ತೆ. ಸೊ ಇನ್ನು ನಾಳಿನ ಸಂಚಿಕೆಯಲ್ಲಿ ನಾಳಿನ ಪ್ರೋಮೋ ಏನ್ ತೋರಿಸಿದಾರಪ್ಪ ಅಂದ್ರೆ, ನಾಳಿನ ಒಂದು ಪ್ರೋಮೋದಲ್ಲಿ ಒಂದು ಕಡೆ ಆ ಶ್ರುತಿ ಅವರ ಅಮ್ಮ ಒಂದು ಹಾರನ್ನ ಎತ್ಕೊಂಡು ಹೋಗ್ತಾರೆ. ಮನೆ ಮಗಳು ಇದೇ ಹಾರ ಇದೇ ಹಾರ ಹಾಕೊಂಡು ಶಾಸ್ತ್ರ ಮಾಡ್ ಮಾಡ್ಕೊಳ್ಬೇಕು ಅಂತ. ಇನ್ನೊಂದು ಕಡೆ ಆ ಶ್ರುತಿ ಅಮ್ಮ ಇದು ಕೊಟ್ರೆ, ಇನ್ನೊಂದು ಕಡೆ ಆ ರವಿ ಅಮ್ಮ ಅಂದ್ರೆ ಸಕ್ಕರೆ ಬೇಲಿ ಶಾಂತ ಏನ್ ಮಾಡಿದಾಳೆ ಅಂದ್ರೆ ಅವರ ಒಂದು ಮಲ್ಲಿಗೆ ಹೂವಿನ ಹಾರವನ್ನೇ ಹಾಕೊಳ್ಬೇಕು, ನನ್ನ ಸೊಸೆ ಇದೇ ಹಾಕೊಂಡು ಶಾಸ್ತ್ರ ಮಾಡ್ಕೋಬೇಕು ಅಂತ ಹೇಳ್ತಾಳೆ. ಇಲ್ಲಿ ಸರೋಜ ಕೇಳ್ತಾಳೆ, ಯಾಕೆ ಈ ಹಾರ ಎತ್ಕೊಂಡು ಹೋಗ್ತಿದ್ಯಾ, ಈಗಾಗ್ಲೇ ಬೀಗರು ತಗೊಂಬಂದಿದಾರಲ್ಲ, ನೀನ್ ಯಾಕೆ ತಗೊಂಡ್ ಬಂದಿದ್ಯಾ ಅಂತ ಕೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಇಲ್ಲ ನಾವೇ ನಮ್ಮ ಸೊಸೆಗೆ ಇದೇ ಹಾರ ಹಾಕೋಬೇಕು, ಇದೇ ಹಾರ ಹಾಕೊಂಡು ಅವಳು ಶಾಸ್ತ್ರ ಮಾಡ್ಬೇಕು ಅಂತ ಶಾಂತ ಹೇಳ್ತಾಳೆ. ಸೊ ಅವರು ಹೋಗ್ತಾ ಇರ್ತಾರೆ. ಅವಾಗ ಸೂರ್ಯ ಮೀನನ್ಗೆ ಹೇಳ್ತಾನೆ, ನೋಡು ಇವಾಗ ಶುರುವಾಗುತ್ತೆ ಅಸಲಿ ಕತೆ, ಇಬ್ರು ಮಧ್ಯೆ ಹೇಗೆ ಸಕ್ಕರೆ ಬೆಲೆ ಶಾಂತ ಹಾಗೆ ಹಾಗೇನೆ ಸೋನ್ ಪಾಪಡಿ ಅಮ್ಮನಿಗೂ ನಮ್ಮಮ್ಮನಿಗೂ ಹೆಂಗ್ ಜಗಳ ಆಗುತ್ತೆ ನೋಡಿ, ಇವಾಗ ನಾನು ಇಲ್ಲೇ ಕೂತಿರ್ತೀನಿ ನೋಡು, ಆಟ ನೋಡು ನೀನು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೊ ಇನ್ನೊಂದ್ ಕಡೆ ಸೂರ್ಯನ ವಿರುದ್ಧ ಎಲ್ಲಾ ಪ್ಲಾನ್ಗಳು ನಡೀತಾ ಇರುತ್ತೆ. ಸೊ ಯಾವುದು ಹೇಗೆ ತಿರುವು ಪಡೆದುಕೊಳ್ತಿತ್ತು ಅನ್ನೋದನ್ನ ಎಲ್ಲರೂ ಕೂಡ ವೀಕ್ಷಕರು ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗೆ ನೀವು ಕೂಡ ಕಾಯ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಗೂ ಕೂಡ ಸೂರ್ಯ ಮತ್ತು ಮೀನನ ಅಭಿನಯ ಇಷ್ಟ ಆಗಿದೆಯಾ ಅಥವಾ aase ಧಾರಾವಾಹಿಯಲ್ಲಿ ನಿಮ್ಮ ಇಷ್ಟದ ಪಾತ್ರಧಾರಿ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ಹೆಚ್ಚಿನ aase ಧಾರಾವಾಹಿಗಳು ಬೇಕು, aase ಸಂಚಿಕೆಗಳು ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಹಾಗೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.